ಅದು ಪಕ್ಷಿ 3 ರೌಂಡ್ ಹಾಕತ್ತಣ್ಣ, 3 ರೌಂಡ್ ಹಾಕ್ಬಿಟ್ಟು ಆಮೇಲೆ ಹೊರಟೋಗುತ್ತೆ.
ಹ್ಞೂ. ಓಕೆ.
ಅಲ್ಲಿ ಬರೋ ಭಕ್ತರಾದಿಗಳಿಗೆ ವಿಳಂಬ ಮಾಡುತ್ತೆ, ಅಲ್ಲಿ ಕೆಲಸ ಕಾರ್ಯಗಳನ್ನ ವಿಳಂಬ ಆಗ್ತವೆ.
ಹ್ಞೂ ಹ್ಞೂ
ಅಂಥದಕ್ಕೇನಾಯ್ತು, ಈ ಪಟ್ಟದ ಕತ್ತಿನ ತಕ್ಕದ್ದು ಕೆಲಸ ಮಾಡುತ್ತೆ.
ಹ್ಞೂ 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 ಹ್ಞೂ. ಏನು ಕೆಲಸ ಮಾಡುತ್ತೆ ಇಂಥ ಒಂದು?
ಇದು ಅಮ್ಮನ ಪಟ್ಟದ katti ಅಂದರೆ ಅಮ್ಮನ ಏನೈತೆ, ಅಮ್ಮ ಯಾವುದೇ ಮಂತ್ರ ಒಂದು ಜ್ಞಾನದೊಳಗಿದ್ದಾಗ, ಯಾವುದೇ ಒಂದು ಯುದ್ಧದೊಳಗಿದ್ದಾಗ ಈ ಚಂಡ ಮುಂಡ ಮತ್ತೇನೈತೆ ಶಂಭ ನಿಶಂಭಗಳನ್ನ ಸಂಹಾರ ಮಾಡಿದಂಥ ಕತ್ತಿಗಳಿವು.
ಹಾಂ. ಹ್ಞೂ ಹ್ಞೂ. ಓಕೆ.
ಈ trishula ಅನ್ನತಕ್ಕದ್ದು ಯಾಕೆ ಇದನ್ನು ಸೃಷ್ಟಿ ಮಾಡ್ತಾರೆ ಅಮ್ಮ?
ಹ್ಞೂ
ಈ ಆಯುಧಗಳು ಅಮ್ಮನಿಗೇನೈತೆ ಪ್ರಮುಖವಾದಂಥ ಆಯುಧಗಳು.
ಹ್ಞೂ ಹ್ಞೂ.
ಈ ಆಯುಧದಿಂದ ಏನೈತೆ ಅಮ್ಮ ಸಂಹಾರ ಮಾಡ್ತಾಳೆ.
ಓಕೆ.
ಇದ್ರ trishula ನಾವೇನಕ್ಕೆ ಉಪಯೋಗಿಸ್ತೀವಿ, ಅಮ್ಮನ ಹತ್ರ pooje ಮಾಡಿ ಅಮ್ಮನಿಂದ ಏನೈತೆ ಇದು ಆಶೀರ್ವಾದ ಪಟ್ಕೊಂಡಿರ್ತೀವಿ.
ಹ್ಞೂ. ಓಕೆ.
ಇದನ್ನೇನೈತೆ ಹಿಂಗೆ ತಲೆ ಮೇಲೆ ಅಂತ ಇಟ್ಟಾಗ ಒಂದು ಎನರ್ಜಿ ಸ್ಟೆಪ್ ಪಾಸ್ ಆಗುತ್ತೆ. ಇದರಲ್ಲಿ
ಹ್ಞೂ ಹ್ಞೂ ಹ್ಞೂ
ದೇವಸ್ಥಾನ ಸುತ್ತಮುತ್ತ ದಿಗ್ಬಂಧನ ಆಗಿರುತ್ತಲ್ಲ, ಅದನ್ನೇನೈತೆ 8 ದಿಕ್ಕಿನಿಂದಲೂ ಇದರಲ್ಲಿ ಅಮ್ಮನ ಕತ್ತಿಯೊಳಗೆ ಸುಮ್ಮನೆ ಮುಗಿದೋಯ್ತು.
ಹ್ಞೂ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಗೋವಿಂದಣ್ಣ.
ನಮಸ್ತೆ ಅಣ್ಣ, ನಮಸ್ತೆ ವೀಕ್ಷಕರೇ.
ಈಗ ಎಲ್ಲ ಶಕ್ತಿ ದೇವತೆಗಳು ಆಯುಧಗಳನ್ನ ಇಟ್ಕೋತಾರೆ. ಈಗೇನು ಮೊನ್ನೆ ದಸರಾದಲ್ಲಿ ಆಯುಧ ಪೂಜೆಗಳೆಲ್ಲ ಆಯಿತು. ಬಟ್ ಇಲ್ಲಿ ಪಟ್ಟದ katti ಅನ್ನೋದಿದೆ. ರಾಜರು ಕೂಡ ಪಟ್ಟದ ಕತ್ತಿನ ಒಂದು pooje ಮಾಡಿದ್ರು, ಅದನ್ನು ಬಳಸ್ತಾರೆ. ಬಟ್ ಇಲ್ಲಿ ದೈವಗಳಿಗೂ ಶಕ್ತಿ ದೇವತೆಗಳಿಗೂ katti ಕೊಡೋದು ಒಂದು ಅಭ್ಯಾಸ ಅನ್ನೋದಕ್ಕಿಂತ ಅದೊಂದು ಪದ್ಧತಿ ಐತೆ.
ಹೌದಣ್ಣ.
ಈ ಒಂದು ಪಟ್ಟದ katti ಸಾಮಾನ್ಯವಾಗಿ ಎಲ್ಲ ದೇವರುಗಳು ಇದನ್ನು ಬಳಸಲ್ಲ.
ಹ್ಞೂ,
ಕೆಲವು ದೇವರುಗಳು, ಅದರಲ್ಲಿ ಶಕ್ತಿ ದೇವತೆಗಳು ಈ ಕತ್ತಿನ ಉಪಯೋಗ ಮಾಡ್ತಾರೆ. ಅದರಲ್ಲಿ ನೀವು ತಂದಿದ್ದೀರ ತೋರಿಸ್ಬೇಕು ಅಂತ, ಆ ಒಂದು ಉದ್ದೇಶಕ್ಕೋಸ್ಕರ ಪಟ್ಟದ katti, ಆಮೇಲೆ trishula.
ಹೌದು,
ಸೊ ಇದು ಪಂಚಲೋಹದ್ದು ಮಾಡಿಸ್ಕೊಂಡು ಬಂದಿದ್ದೀರಾ ನೀವು, ಅಂದರೆ ನಿಮ್ಮ ಶಕ್ತಿ ದೇವತೆಗಳಿಗೆ.
ಹೌದಣ್ಣ.
ಸೊ ಇದನ್ನು ನಮ್ಮ ವೀಕ್ಷಕರಿಗೆ ಏನು ಉದ್ದೇಶ, ಈ ಕತ್ತಿನ ಯಾಕೆ ಕೊಡಬೇಕು, ಯಾವ ಥರದ್ದು ಇದೊಂದು ಎನರ್ಜಿ ಪಾಸ್ ಆಗುತ್ತೆ, ಇದರಲ್ಲಿ ಏನಿದೆ, ಇದೇನು ಪದ್ಧತಿ?
ಅಣ್ಣ, ಇದು ಪಟ್ಟದ katti ಅಮ್ಮನರ್ಗಿದು.
ಹ್ಞೂ ಹ್ಞೂ ಹ್ಞೂ
ಈ ಕತ್ತಿನ ತಕ್ಕದ್ದು ಪೂರ ಪಂಚಲೋಹ.
ಹ್ಞೂ ಹ್ಞೂ ಹ್ಞೂ.
ಇದು ಇಡಿ.
ಹೌದು.
ಇದರಲ್ಲಿ ಏನಕ್ಕೆ ಇದನ್ನು ಉಪಯೋಗಿಸ್ತೀವಿ ನಾವು ಅಂತಂದರೆ, ಅಮ್ಮನವ್ರಿಗೆ
ಹ್ಞೂ.
ಈ ದೇವಾಲಯಗಳು ದಿಗ್ಬಂಧನ ಆಗ್ತವೆ.
ಹಾಂ.
ದೇವಾಲಯ ದಿಗ್ಬಂಧನ ಮಾಡ್ತಾರೆ.
ಹ್ಞೂ
ಇದರಲ್ಲಿ ದೇವಾಲಯ ಅನ್ನತಕ್ಕದ್ದು ನಾನು ಒಂದು ನಿಮಗೆ ವಿಡಿಯೋ ತೋರಿಸಿದ್ದೆ ನಾನು.
ಹ್ಞೂ
ಅಣ್ಣ, ಇದು ನಮ್ಮ ದೇವಸ್ಥಾನನ 3 ಸುತ್ತ ಹಾಕಿ ದಿನ ಸುತ್ತುತ್ತೆ ಒಂದು ಪಕ್ಷಿ ಅಂತ.
ಹ್ಞೂ. ಹೌದು.
ಅದು ಒಳ್ಳೇದೇ ಯಾವುದು ಕೆಟ್ಟದೆ ಅಂತ ನಾನು ಏನಾಯ್ತು ಅದನ್ನು ಪರೀಕ್ಷೆ ಮಾಡೋವರೆಗೂ ನಾನು ಸುಮ್ಮನೆ ಇದ್ದೆ, ಅದನ್ನು ಡಿಸ್ಟರ್ಬ್ ಮಾಡೋದು ಬೇಡ್ದು ಅಂತ.
ಹ್ಞೂ ಹ್ಞೂ
ಅದು ಪಕ್ಷಿ 3 ಸುತ್ತು ಏನಾಯ್ತೋ ಹಿಂಗೆ ಸುತ್ತಾಗ್ತಾ ಇರೋದನ್ನ ನೋಡಿದ್ರೆ ನನಗೇನಾಯ್ತು ಅಬ್ಸರ್ವ್ ಮಾಡಿದ್ದಾದ್ಮೇಲೆ ಗೊತ್ತಾಯ್ತು ನನಗೆ.
ಹ್ಞೂ
ಇದು ನನಗೆ ಇದೇನಾಯ್ತು, ಒಂದು ಯಾರ್ದೋ ಕಡೆಯಿಂದ ಇದು ದೇವಸ್ಥಾನ ದಿಗ್ಬಂಧನ ಆಗ್ತಾ ಐತೆ.
ಓಕೆ, ತೊಂದರೆ ಹೌದಾ?
ಅದು ಎಫೆಕ್ಟ್ ಆಗ್ಬಿಡ್ತು ನನಗೆ. ಎಫೆಕ್ಟ್ ಆದಮೇಲೆ ಏನೈತೆ, ಓ ಇದು ದೇವಸ್ಥಾನ ದಿಗ್ಬಂಧನ ಆಗ್ತಾ ಐತೆ.
ಓಕೆ.
ಇದು ಪಕ್ಷಿ ರೂಪದಲ್ಲಿ ಏನೈತೆ, ಅದು ವಿಡಿಯೋನೇನೈತೆ ಅದು ನಿಮ್ಗೆ ಕಳಿಸಿರೋದ್ರಾಗ ಗೊತ್ತಾಗತ್ತೆ. ಅದು ಪಕ್ಷಿ 3 ರೌಂಡ್ ಹಾಕತ್ತಣ್ಣ.
ಹ್ಞೂ ಹ್ಞೂ
3 ರೌಂಡ್ ಹಾಕ್ಬಿಟ್ಟು ಆಮೇಲೆ ಹೊರ್ಟೋಗುತ್ತೆ.
ಓಕೆ.
ಅಲ್ಲಿ ಬರೋ ಭಕ್ತರಾದಿಗಳಿಗೆ ವಿಳಂಬ ಮಾಡುತ್ತೆ, ಅಲ್ಲಿ ಕೆಲಸ ಕಾರ್ಯಗಳನ್ನ ವಿಳಂಬ ಆಗ್ತವೆ. ಆದರೆ ದೇವರೆಲ್ಲ ಬಗೆಹರಿಸ್ಕೊಂಬಿಟ್ಟು ಅದು ದೇವ್ರು ಯಾವಾಗ ಸಂಚಲನ ಆಗಿ ಬಂದು ಕುಂತ್ಕೊಳತ್ತಲ್ಲ ಅವಾಗ ಏನಾಯ್ತು, ಅವಾಗ ಇದಾಗುತ್ತೆ. ಅಂಥದಕ್ಕೇನಾಯ್ತು, ಈ ಪಟ್ಟದ ಕತ್ತಿ ಅನ್ನತಕ್ಕದ್ದು ಕೆಲಸ ಮಾಡುತ್ತೆ.
ಹ್ಞೂ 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 ಏನು ಕೆಲಸ ಮಾಡುತ್ತೆ ಇಂಥ
ಇದು ಅಮ್ಮನ ಪಟ್ಟದ ಕತ್ತಿ ಅಂದರೆ, ಅಮ್ಮನ ಏನೈತೆ, ಅಮ್ಮ ಯಾವುದೇ ಮಂತ್ರ ಒಂದು ಜ್ಞಾನದೊಳಗಿದ್ದಾಗ, ಯಾವುದೇ ಒಂದು ಯುದ್ಧದೊಳಗಿದ್ದಾಗ ಈ ಚಂಡ ಮುಂಡ ಮತ್ತೇನೈತೆ ಶಂಭ ನಿಶಂಭಗಳನ್ನ ಸಂಹಾರ ಮಾಡಿದಂಥ ಕತ್ತಿಗಳಿವು.
Okay okay. ಹ್ಞೂ
ಪಟ್ಟದ ಕತ್ತಿ ಅನ್ನತಕ್ಕದ್ದು ಇದು ಒಂದು shakti ayuda ಅವ್ರಿಗೆ.
ಹ್ಞೂ
ಅವರು ಏನಾಯ್ತೋ ಸೃಷ್ಟಿಯಾದ ಮುಂತ ಏನೈತೆ ಇದು ಆಯುಧ ಶಕ್ತಿ ಆಗುತ್ತೆ ಅವರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನೈತ್ರೆ trishula.
ಹ್ಞೂ
ಈ trishula ಅನ್ನತಕ್ಕದ್ದು ಯಾಕೆ ಇದನ್ನು ಸೃಷ್ಟಿ ಮಾಡ್ತಾರೆ ಅಮ್ಮ?
ಹ್ಞೂ
ಈ ಆಯುಧಗಳು ಅಮ್ಮನಿಗೆ ಏನೈತೆ ಪ್ರಮುಖವಾದಂಥ ಆಯುಧಗಳು.
ಹ್ಞೂ ಹ್ಞೂ ಹ್ಞೂ
ಈ ಆಯುಧದಿಂದ ಏನೈತೆ ಅಮ್ಮ ಸಂಹಾರ ಮಾಡ್ತಾಳೆ.
ಓಕೆ.
ಇದ್ರ trishula ನಾವು ಏನಕ್ಕೆ ಉಪಯೋಗಿಸ್ತೀವಿ, ಅಮ್ಮನ ಹತ್ರ pooje ಮಾಡಿ ಅಮ್ಮನಿಂದ ಏನೈತೆ ಇದು ಆಶೀರ್ವಾದ ಪಡ್ಕೊಂಡಿರ್ತೀವಿ.
ಹ್ಞೂ ಓಕೆ.
ಇದನ್ನೇನೈತೆ ಹಿಂಗೆ ತಲೆ ಮೇಲೆ ಅಂತ ಇಟ್ಟಾಗ ಒಂದು ಎನರ್ಜಿ ಸ್ಟಾಪ್ ಪಾಸ್ ಆಗುತ್ತೆ ಇದರಲ್ಲಿ.
ಹ್ಞೂ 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 ಅಂದರೆ ಬರೋ ಭಕ್ತರ ತಲೆ ಮೇಲೆ ನೀವು ಇಡುತ್ತೀರಾ?
ಇದರಲ್ಲಿ ಒಂದು ಏನೈತೆ ದುಷ್ಟಶಕ್ತಿಗಳು ಮತ್ತೇನೈತೆ ಕೆಟ್ಟ ಪ್ರಯೋಗಗಳಲ್ಲಿ ಇದನ್ನೇನೈತೆ ಹಿಂಗೆ ಸುಮ್ಮನೆ ಏನೈತೆ ಅವ್ರ ತಲೆ ಮೇಲೆ ಒಂದು ಇಟ್ಟಾಗ ಒಂದು ಸತಿ ಏನೈತೆ ಹಿಂಗೆ 3 ಸತಿ ಹಿಂಗೆ ಇದು ಮಾಡ್ತೀವಿ ನಾವು ಅದರಲ್ಲಿ ಇಳಿದನ.
ಹ್ಞೂ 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 ಇಳಿ ತೆಗಿತೀರ ನೀವು?
ಅವಾಗ ಏನಾಯ್ತು ಇದಕ್ಕೇನೈತೆ ಇದಕ್ಕೆ ಬರುತ್ತೆ, ಪಾಸ್ ಆಗುತ್ತೆ.
ಅದರಲ್ಲಿರೋ ದುಷ್ಟಶಕ್ತಿ, ಆ ದೇಹದಲ್ಲಿರೋ ದುಷ್ಟಶಕ್ತಿ ಎತ್ಕೊಂತದೆ ಇದು.
ಇದರಲ್ಲಿ ಪಾಸ್ ಆಗುತ್ತೆ.
ಓಕೆ.
ಇದು ಪಾಸ್ ಆಗಿದ್ದೇನೈತೆ ಇದು ಅಮ್ಮನ ಕೈಗೆ ಹೋಗುತ್ತೆ,
ಹ್ಞೂ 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 ವಾಪಸ್ ಅಮ್ಮನ ಹತ್ರ ಇಟ್ಟಾಗ ಅಲ್ಲಿ ಹೋಗುತ್ತೆ.
ಅಮ್ಮನ ಹತ್ರ ಹೋಗುತ್ತೆ. ಇದರಲ್ಲಿ ಏನೈತೆ ಕೂಷ್ಮಾಂಡ ಬಲಿ ಹೊಡಿತೀವಿ.
ಹ್ಞೂ ಹ್ಞೂ ಹ್ಞೂ
ದಿಗ್ಬಂಧನ ಏನತಕ್ಕದ್ದು ಏನಾಯ್ತು, ದೇವಸ್ಥಾನ ಸುತ್ತಮುತ್ತ ದಿಗ್ಬಂಧನ ಆಗಿರುತ್ತಲ್ಲ, ಅದನ್ನೇನೈತೆ 8 ದಿಕ್ಕಿನಿಂದಲೂ ಇದರಲ್ಲಿ ಅಮ್ಮನ ಕತ್ತಿಯೊಳಗೆ ಸುಮ್ಮನೆ ಮುಗಿದೋಯ್ತು.
ಓಕೆ. ಹ್ಞೂ ತೋರಿಸಿದ್ರೆ ಆಯಿತು.
ಅದೇ ಇದು ಒಂದಿತ್ತು. ಮತ್ತೇನೈತೆ ದುಷ್ಟ ಸಂಹಾರ ಮಾಡೋಕ್ಕೆ ಇದರ ಅಮ್ಮ ಆಯುಧಗಳು ಅಮ್ಮನಿಗೆ.
ಹ್ಞೂ ಹ್ಞೂ
ಈ ಕಬ್ಬಣದವ ಇಡೋದು, ಮತ್ತೇನೈತೆ ಕಲ್ಲಿನಾಗ ಸುಮ್ಮನೆ ಅದನ್ನ ಮಾತ್ರಕ್ಕೆ.
ಹ್ಞೂ ಹ್ಞೂ
ಇದಕ್ಕೇನೈತೆ ಸುಮ್ಮನೆ ಇದು ಪಂಚಲೋಹದ ಅನ್ನತಕ್ಕದ್ದು ಆಯುಧ ಅನ್ನತಕ್ಕದ್ದು ಒಳ್ಳೆ ದಿನ ನೋಡಿ ಮಾಡೋದು
ಹ್ಞೂ ಓಕೆ. ಅಂದರೆ ಇದರಲ್ಲಿ ಶ್ರೇಷ್ಠ ಪಂಚಲೋಹ.
ಪಂಚಲೋಹ.
ಹ್ಞೂ
ಇದರಲ್ಲಿ ಏನೈತೆ ಪಂಚಲೋಹ ಅನ್ನತಕ್ಕದ್ದು ಏನೈತೆ ಅದನ್ನು ಒಳ್ಳೆ ಟೈಮ್ನೊಳಗೆ ಮಾಡಾಕ್ತಾರೆ. ದೇವ್ರನ್ನ ಯಾವ ರೀತಿ ಒಂದು ಕೆತ್ತನೆ ಮಾಡ್ಬೇಕಾದಾಗ ಒಂದೇ, ಮತ್ತೆ ಅದನ್ನು ಸಹ ಮಾಡ್ಬೇಕಾದಾಗ ಒಂದು ಆಯುಧ ಇದು ಬರುತ್ತೆ ಅಣ್ಣ, ಸಿಂಪಲ್ಗಳು.
ಹ್ಞೂ ಹ್ಞೂ ಸಿಂಬಲ್. Okay okay.
ಅದಕ್ಕೇನೈತೆ ಒಂದು ಕುದುರೆ ಅನ್ನತಕ್ಕದ್ದು ಏನು ಒಂದು ಸಿಂಹದ್ದು ಒಂದು ಕುದುರೆಗಳು ಈ ಥರ ಬರುತ್ತೆ ಅದು.
ಹ್ಞೂ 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 ಸೊ ಇದರಲ್ಲೇ ಕಾಣಿಸುತ್ತೆ ಸಿಂಹ ಕುದುರೆ, ಅಂದರೆ ಇಡೀನಲ್ಲಿ ಇರಬೇಕು ಅಂತ. ಹ್ಞೂ ಹ್ಞೂ
ಸಿಂಹದಂಥ ಶಕ್ತಿ ಅನ್ನತಕ್ಕದ್ರಲ್ಲಿ ಒಂದು ಇಡೀ
ಹಾಂ ಹಾಂ ಹಾಂ.
ಓಕೆ ಓಕೆ, ಇದರಲ್ಲೇ ಶಕ್ತಿ ಅದರದೊಂದು ಅಂದರೆ ಅಮ್ಮಂದೊಂದು ವಾಹನ ಏನಿದೆ, ಆ ವಾಹನ ಇದರಲ್ಲೇ ಕೊಟ್ಬಿಡ್ತಾರೆ.
ಆ ವಾಹನದ ಪ್ರಯೋಗ ಅನ್ನತಕ್ಕದ್ದು. ಮತ್ತು ಶಂಕು ಇದನ್ನ trishula ಅನ್ನತಕ್ಕದಕ್ಕೆ ನಾವು ಉಪಯೋಗಿಸ್ತಕ್ಕದ್ದು ಅಮ್ಮನ ಅದು ಆಯುಧ. ಇದು ಏನೈತೆ ಪಟ್ಟದ ಕತ್ತಿನ ತಕ್ಕದ್ದು ವರ್ಷಕ್ಕೊಂದು ಬಾರಿ ಬಾಳೆ ಮರ ಹೊಡಿತಾರೆ.
ಬಾಳೆ ಮರ.
ಈ ಇದರಲ್ಲಿ ನಾಡದೇವತೆ ನಮ್ಮ ಚಾಮುಂಡೇಶ್ವರಿಗೆ ಬನ್ನಿ ಹೊಡೆದು ನಾವೇನೈತೆ ಬಾಳೆ ಮರ ಕತ್ತರಿಸ್ತೀವಿ.
ಹೌದು.
ಶಾಂತಿ ವರ್ಷದಿಂದ ಏನೈತೆ ಯಾವತ್ತು pattada katti ಯೂಸ್ ಮಾಡ್ತೀವಿ ನಾವು.
ಅಲ್ಲಿವರೆಗೂ ಇನ್ನು ಬೇರೆ ಕೆಲಸಕ್ಕೆ ಯೂಸ್ ಇಲ್ಲ ಇದು.
ಇದು ಯೂಸೇ ಅದೇನೈತೆ ದಿಗ್ಬಂಧನ ಹೊಡಿತೀವಿ. ಮತ್ತೇನೈತೆ ಮಿತಿ ಮೀರಿದಂಥವಕ್ಕೇನೈತೆ ಕಟ್ಗಳನ್ನ ಹೊಡಿತೀವಿ. ಆ ಕಟ್ಗಳು ನನ್ನ ದೇವಾಲಯಗಳಿಗೆ ಮಾತ್ರ ಇದು ಸೀಮಿತ.
ಓಕೆ.
ನನ್ನ ದೇವಸ್ಥಾನಗಳಿಗೆ ದಿಗ್ಬಂಧನ ಕಟ್ಟು ಹೊಡ್ಕೊಳಕ್ಕೆ, ಮತ್ತು ಇನ್ಯಾರ ಅನ್ಯರ ದೇವಸ್ಥಾನಗಳಿಗೆ ಅವ ಬೇಕು ಅಂದಾಗ ಅಮ್ಮನ ಅದನ್ನು ತಗೊಂಡೋಗ್ತೀವಿ.
ಸೊ ಎಲ್ಲಾದರೂ ಒಂದು ಅಂದರೆ ಕ್ರಿಟಿಕಲ್ ಕೇಸು
ಆ ದೇವಸ್ಥಾನ ದಿಗ್ಬಂಧನ ಹಾಕಿರ್ತವೆ. ಈಗೇನೋ ಒಂದು ಕಳ್ತನ ಮಾಡ್ಬೇಕು ಅಂತಾರೆ, ಹಣ ದೇವಸ್ಥಾನ ಕಳ್ತನ ಮಾಡ್ಬೇಕಲ್ಲ, ದೇವ್ರನ್ನ ಏನೈತೆ ಆ ಹೆಸರು ಹಾಳು ಮಾಡ್ಬೇಕು ಅಂದಾಗ ಆ ದೇವಸ್ಥಾನ ದಿಗ್ಬಂಧನ ಮಾಡ್ತಾರೆ.
ಸೊ ಆಗ ಈ ಕತ್ತಿನ
ಅದು ಇವಾಗ ಏನಂತ ಒಂದು ದೈವ ಶಕ್ತಿ pattada katti ಬೇಕಾಗುತ್ತೆ ಅವಾಗ. ಆ pattada katti ಏನಂತಂದ್ರೆ ಏನಂತ ನಾವು ದಿಗ್ಬಂಧನ ಅಂತ ವಿಚ್ಛೇದನ ಮಾಡ್ತೀವಿ. ಇದು ಆಮೇಲೆ ಮರಿ ಬಡಿಯೋದು ಇಂಥವಕ್ಕೆಲ್ಲ ಇಲ್ಲ, ಇದಕ್ಕೆ ರಕ್ತ ತೋರ್ಸಂಗಿಲ್ಲ ಇದು.
ರಕ್ತ ತೋರ್ಸಂಗಿಲ್ವಾ? ಓಕೆ ಓಕೆ.
ಇದು ಏನಾಯ್ತು ಅಮ್ಮರೇನೈತೆ ಇದನ್ನು ಸಂಹಾರ ಮಾಡಿರೋ ಕತ್ತಿ ಅದು, ಅದಲ್ಲೇ ಬಲು ರಕ್ತ ರುಚಿ ನೋಡಿರ್ತೈತಿ. ಇದು ನರ್ಮಾನವ್ರ ಏನೈತೆ ರುಚಿ ನೋಡಲ್ಲ.
ಇದಕ್ಕೆ ಶಾಂತಿ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ನಮ್ಗೇನಾಯ್ತು ಮಾನವರಿಗೂ ದೈವಕ್ಕೂ ಒಂದು ಸಂಬಂಧ ಲಿಂಕ್ ಐತಣ್ಣ. ಭಕ್ತಿಗೇನಾಯ್ತೋ ಶಕ್ತಿಗೂ ಎರಡೂ ಒಂದು ಸಂಪರ್ಕ. ಈ ನಾನು ಅವಾಗ ಹಿಂದೆ ಹೇಳಿದ್ದೀನಿ ಎಪಿಸೋಡ್ಗಳಲ್ಲಿ, ದಾನವ ಅಂತಂದರೆ ದಾನವರು ಅಂದರೆ ಈ ರಾಕ್ಷಸರುಗಳು, ದಾನವರಿಗೂ ಏನೈತೆ ದೇವತೆಗಳಿಗೂ ಎಗನೆಸ್ಟಿಗಳೇ ಅವರು.
ಯಾವಾಗಲೂ ಅದು ಕ್ಲಾಶ್ ಇದ್ದೇ ಇರುತ್ತೆ.
ಆ ದಾನವರು ಮಾತ್ರ ಸಂಹಾರ ಮಾಡ್ತೈತೆ ಬಿಟ್ಟರೆ ರಾಕ್ಷಸ ಗುಣಗಳು ಮಾತ್ರ ಸಂಹಾರ ಮಾಡುವಂಥ ಶಕ್ತಿ ಪಟ್ಟದ ಕತ್ತಿಗಳಿಗೆ.
ಓಕೆ, ದುಷ್ಟಶಕ್ತಿ.
ಅಮ್ಮನ ಒಂದು ಆಯುಧಗಳಿಗೂ ಏನೈತೆ ಶಕ್ತಿಗಳು ಇರುತ್ತೆ. ಇದು ಸುಮ್ಮನೆ ನೋಡೋಕೆ ಈ ಕತ್ತಿ ಹಣ, ಈ trishula ಆಯುಧ ಮಾತ್ರ ಅಷ್ಟೇನಾ, ಅವಕ್ಕೂ ಜೀವ ಐತಿ.
ಸೊ ಇದರಲ್ಲಿ ಅಂದರೆ ದುಷ್ಟಶಕ್ತಿಗಳನ್ನ ಸಂಹಾರ ಮಾಡಿರೋ ಒಂದು ರಕ್ತದ ಕಲೆಗಳು, ಇಲ್ಲಾಂದ್ರೆ ಆ ಒಂದು ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಈ ದೈವ ಶಕ್ತಿಗಳೇನಾದರೂ ಇದರಲ್ಲಿ ಒಂದು ಎನರ್ಜಿ ಪಾಸ್ ಆಗುತ್ತಾ?
ಇದಕ್ಕೆ ಏನಣ್ಣ ಇವ್ರು ಸುಮ್ಮನೆ ಆಯುಧ ಅಲ್ಲಣ್ಣ ಇದು. ಈಗ ಶಕುನಿನ ತಕ್ಕದನೇನೈತೆ ಅವ್ರು ಆ ಎಲುಬುಗಳನ್ನೇ ಇಟ್ಕೊಂಡು ಒಂದು ಆಯುಧ ಮಾಡ್ಕೊಂಡ, ಕವಡೆಗಳ್ನ.
ಹಾಂ, ಅವರು ಕವಡೆಗಳು, ಅವ್ರ ಅಣ್ಣ ತಮ್ಮಂದ್ರುಗಳು ತಿರೋದ್ರಲ್ಲ ದೊಡ್ಡವರು, ಅವರದ್ದು ಎಲುಬುಗಳು
ಹೌದು, ಅವನ್ನ ಏನೈತೆ ಆ ಮೂಳೆಗಳೆಂದರೆ ಅವು ಪಗಡೆ ಮಾಡ್ಕೊಂಡ.
ಪಗಡೆ. ಹೌದು.
ಈ ವಜ್ರಾಯುಧ ಅನ್ನತಕ್ಕದ ನಿಂದ್ರೆ ಯಾವ್ದ್ರಲ್ಲಿ ಮಾಡ್ಕೊಂಡ?
ಹ್ಞೂ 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 ಹ್ಞೂ
ಒಂದೇನೈತೆ ಒಬ್ಬ ಮನ್ಸನಿಂದ ಏನೈತ ಅವನ್ನ ಸಂಹಾರ ಮಾಡಿ ಅವನ ಮೂಳೆ ಅಂದರೆ ಅದನ್ನು ವಜ್ರಾಯುಧ ಮಾಡ್ಕೊಂಡ.
ಹ್ಞೂ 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 ಸೊ ಆ ಥರ ವಸ್ತುಗಳು ತಯಾರು ಮಾಡ್ತಾರೆ.
ಇವೆಲ್ಲ ಇವಕ್ಕೇನೈತೆ ಅವಕ್ಕೆಲ್ಲ ಜೀವ ಇರ್ತಾನ ಆಯುಧಗಳಿಗೆ.
ಹ್ಞೂ ಹ್ಞೂ
ಅವು ಏನೈತೆ ದೈವ ಅನ್ನತಕ್ಕದ್ದು ಜ್ಞಾನದಲ್ಲಿದ್ದಾಗ ಮತ್ತು ಯೋಗ ನಿದ್ರೆ ಒಳಗಿದ್ದಾಗ ಅವರು ಇಂಥ ಸಮಯದೊಳಗೆ ಇವು ಸಹ ಯುದ್ಧ ಮಾಡ್ಕೊಂತವೆ
ಹ್ಞೂ ಸೊ ಯಾವೆಲ್ಲ ಲೋಹಗಳು ಇದಕ್ಕೆ ಮಿಕ್ಸ್ ಆಗೈತೆ ಪಂಚಲೋಹ ಅಂದರೆ?
ಹಣ. ಇದ್ರೆ ಬೆಳ್ಳಿ, ಕಬ್ಬಣ, ಮತ್ತೇನೈತೆ ತಾಮ್ರ, ಹಿತ್ತಾಳಿ, ಮತ್ತೇನೈತೆ ಚಿನ್ನ.
ಸ್ವಲ್ಪ ಮಟ್ಟಿಗೆ. ಓಕೆ.
ಅದರಲ್ಲಿ ಏನೈತೆ ಇಷ್ಟಿಷ್ಟು ಪ್ರಮಾಣ ಹಾಕ್ತಾರಷ್ಟೇ.
ಹ್ಞೂ ಹ್ಞೂ
ಇದರಲ್ಲಿ ಕೊಟ್ಬಿಟ್ಟು ಅದಕ್ಕೊಂದು ಪ್ರಾಣ ಆಗುತ್ತೆ.
ಹ್ಞೂ
ಪ್ರಾಣ ಮತ್ತು ಅದಕ್ಕೊಂದು ಹೋಮ, ಹೋಮ ಪ್ರಾಣ ಕೊಟ್ಟಾದಮೇಲೆ ಅದಕ್ಕೊಂದು ಸೇಫ್ಟಿಯಲ್ಲಿ ನಾವು ಇಡ್ಬೇಕು.
ಸೊ ಇದನ್ನು ಅಮ್ಮನ
ಯಾರಾದರೂ ಅಲ್ಲಿ ಬಳಸಂಗಿಲ್ಲ,
ಏನಕ್ಕಂದ್ರೆ ಹಂಗೆ ತೆಗಿಯಂಗೂ ಇಲ್ಲ, ಎತ್ಕೊಂಡು ಓಡಾಡಂಗೂ ಇಲ್ಲ.
ಓಡಾಡಂಗಿಲ್ಲ ಅದು.
ಸೊ ಏನಂದರೆ ಈಗ ಫಸ್ಟ್ ಟೈಮ್ ನಮ್ಮ ಸ್ಟುಡಿಯೋಗೆ ನೀವು ತಂದಿರೋದ್ರಿಂದ ಈ ಪಟ್ಟದ ಕತ್ತಿ ಮತ್ತು trishula ತೋರಿಸ್ತಾ ಇದ್ದೀವಿ.
ಅದು ಚಂಡಿಕೆ ಯಾಗ ಮಾಡಿವಲ್ಲ ನಾವು ಹೋಮ, ಹೋಮ ಆದಮೇಲೆ ಇದನ್ನು ಏನಾಯ್ತು ಇದು ಇದಕ್ಕೆ ಅಮ್ಗೊಂದು ಎನರ್ಜಿ ಶಕ್ತಿ ಅಲ್ಲಿ.
ಹಾಂ, ಕೊಡ್ತಾ ಇರೋದು ಅಮ್ಮಗೆ. ಹ್ಞೂ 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 ಹ್ಞೂ
ಅಲ್ಲಿ trishula ಇತ್ತು ಮುಂದೆ, ಅಮ್ಮನವ್ರ ಮುಂದೆ ದೊಡ್ಡದೈತೆ trishula.
ಹಾಂ
ಇದು ಏನಾಯ್ತು ನಮಗೂ ಏನೇನು ಹೊರಗಡೆ ನಾನು ಭಕ್ತರ ಮನೆಗಳು ವಿಸಿಟ್ ಮಾಡೋಕ್ಕೆ ಹೋದಾಗ ನಮಗೂ ಇರಲಿ ಸಪೋರ್ಟ್ಗೆ.
ಹ್ಞೂ ಹ್ಞೂ ಓಕೆ, ಅಂದರೆ ಎಲ್ಲಾದರೂ ಒಂದು ದೂರ ಭಾರ ಹೋದಾಗ ಇದು ವಸ್ತು ನೀವು ಅಂದರೆ ಆಯುಧಗಳನ್ನ ತೊಗೊಂಡು ಹೋಗ್ಬೇಕಾಗುತ್ತೆ.
ಅಮ್ಮನ ಕಡೆಯಿಂದ ಒಂದು ಆಶೀರ್ವಾದ ಪಡ್ಕೊಂಡು ಅದು ನಾನು ತಗೊಂಡೋದಾಗ ನನಗೊಂದು ರಕ್ಷಣೆ.
ಆ ಕೆಲಸಗಳಲ್ಲಿ ಜಯ, trishula ಮಾತ್ರ.
ಹಂಗಂತ ಕತ್ತಿ ಎತ್ಕೊಂಡು ಹೋಗಲ್ಲ, trishula ಮಾತ್ರ.
ಕೆಲಸದಲ್ಲಿ ಒಂದು ಜಯ, ರಕ್ಷಣೆ.
ಜಯ. ಅಲ್ಲಿ ಏನೈತೆ ನಮಗೆ ಯಾವ್ದ್ರನ್ನ ಯಾರೋ ಒಬ್ಬ ಪ್ರಯೋಗ ಮಾಡ್ತಾ ಇರ್ತಾನೆ, ಆ ಪ್ರಯೋಗನ ತಕ್ಕ ತಡೆ ಹಿಡಿಯೋಕೆ ಒಂದು ನಾನು ನಿಲ್ಲಿಸ್ಕೊಂತೀನಿ ನಾನು.
ಹ್ಞೂ Super super. So ವೀಕ್ಷಕರೇ, ಯಾಕಂದರೆ ಇದು ಪಟ್ಟದ ಕತ್ತಿ, ಇದರಲ್ಲಿ ಎರಡಿದ್ದಾವೆ. ಒಂದು ಜಲಗಿರಿ ಅಮ್ಮ ಅವ್ರಿಗೊಂದು, ಇನ್ನೊಂದು ತಿಲಕಮ್ಮ.
ದೊಡ್ಡಮ್ಮ ಚಿಕ್ಕಮ್ಮ ಅಂತೇಳಿ ಅವ್ರ ಅಕ್ಕ ತಂಗಿದಾರೆ ಇಬ್ಬರು ಜಲಗಿರಿ ಅಮ್ಮ.
ಹೌದಾ?
ಅದನ್ನು ಏನೈತೆ ಜಲದ ಏನೈತೆ ಜಲ ನೀರಿನಲ್ಲಿ ಗೆರೆ ಎಳ್ಕೊಂಡು ಯುದ್ಧ ಮಾಡ್ತಾರೆ ಅವರು.
ಹಾಂ ಹಾಂ ಹಾಂ, ನೀರಲ್ಲಿ.
ನೀರಲ್ಲೇ ಅದನ್ನು ಒಂದು ಗೆರೆ ಎಳೆದು ಈ ಯುದ್ಧ ಮಾಡ್ದಂತಾರೆ ಅವರು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಜಲಗಿರಿ ಅಮ್ಮ ಅಂತಾರೆ ಅವರು.
ಓಕೆ, ನೀರಲ್ಲಿ ಅವರು ಯುದ್ಧ ಮಾಡಿದ್ದಕ್ಕೆ ಅವ್ರು ದೊಡ್ಡಮ್ಮ ಚಿಕ್ಕಮ್ಮ.
ಅಕ್ಕ ತಂಗಿನೇವರು, ದೊಡ್ಡಮ್ಮ ಚಿಕ್ಕಮ್ಮ ಅಂತೇಳಿ ಅವರು.
ಓಕೆ. ಹ್ಞೂ
ಇವತ್ತು ಏನಾಯ್ತ ಒಂದೇ ತಾಗೇನಾಯ್ತ ಆ ದೊಡ್ಡಮ್ಮ ಚಿಕ್ಕಮ್ಮ ಇಬ್ರು ಪಾರ್ವತಿ ಅಂಶನೇ ಅದು.
ಹ್ಞೂ ಹ್ಞೂ ಹ್ಞೂ
ಆ ಅಮ್ಮನ ಏನಾಯ್ತ ಇಬ್ರಿಗೂ ಒಂದೊಂದು ಕತ್ತಿ ಅದು.
ಓಕೆ ಓಕೆ,
ಒಬ್ರಿಗೆ ಏನಾಯ್ತ ಇಲ್ಲ ಅನ್ನಂಗಿಲ್ಲ, ಇಬ್ರಿಗೂ ಒಂದೊಂದು, ಅದಕ್ಕೋಸ್ಕರನೇ ಎರಡು.
ಸೂಪರ್. ಸೊ ಈ ಒಂದು ಕತ್ತಿಗಳು, ಯಾಕಂದರೆ ಇದು ಪಟ್ಟದ ಕತ್ತಿ, ಇದು ಇದೇ ಫಸ್ಟ್ ಟೈಮು ನಾವು ನಮ್ಮ ಒಂದು ಸ್ಟುಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಸೊ ಈ ಕತ್ತಿಗಳು ದಸರಾ ಟೈಮ್ನಲ್ಲಿ ಮಾತ್ರನೇ ನೆಕ್ಸ್ಟು ಈಚೆ ಬರ್ತವೆ, ಅಲ್ಲಿವರೆಗೂ ಏನಕ್ಕೂ ಇದು ಉಪಯೋಗ ಮಾಡಲ್ಲ. ಸೊ ತಾಯಿ ಕತ್ತಿ ದುಷ್ಟ ಸಂಹಾರಕ್ಕೆ, ಕೆಲವೊಂದು ಕೆಟ್ಟದ್ದು ನಿರ್ನಾಮ ಮಾಡೋಕ್ಕೆ ಬಳಸುವಂಥದ್ದು. ಸೊ ಇವುಗಳ ಬಗ್ಗೆ ಪಟ್ಟದ ಕತ್ತಿ ವಿಶೇಷ ಒಂದು ಎಪಿಸೋಡು ಗೋವಿಂದಣ್ಣವ್ರು ಮಾತಾಡವ್ರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ ವೀಕ್ಷಕರೇ.